Snow Music Studio.
ಗ್ರಾಮ ಪಂಚಾಯತಿ ಏನಿವತ್ತು ಸಾಮಾನ್ಯ ಸಭೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಕಾರಣ ಹೋದ ವಾರ ಏನಂದ್ರೆ ಕೋರಂ ಇಲ್ಲ ಅಂತಿಲ್ಲ, ಕೆಲವು ಒಂದು ಕಾರಣಗಳಿಂದ ಒಂದು ಸಾವಾಗಿತ್ತು ಊರಲ್ಲಿ. ಒಂದು ಐದಾರು ಸದಸ್ಯರು ಆ ಸಾವಿಗೆ ಹೋಗ್ಬೇಕಂತ ಕಾರಣಕ್ಕೆ ಆ ಸಭೆಯನ್ನ ಇವತ್ತಿಗೆ ಪೋಸ್ಟ್ಪೋನ್ ಮಾಡಿ ಇವತ್ತು ಏನ್ ಈ ಸಭೆಯಲ್ಲಿ ಏನೇನು ರೆಸಲ್ಯೂಷನ್ ಮಾಡಿದೀವಿ, ಸಾಮಾನ್ಯ ಸಭೆಯಲ್ಲಿ ಸುಮಾರು ತ್ರೀ ಫೋರ್ತ್ ಮೆಜಾರಿಟಿಯಿಂದ ಸದಸ್ಯರುಗಳು ಸೇರಿ ಈ ಸಭೆಯನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸದಸ್ಯರಾದ ಗೋಪಾಲ್ ರೆಡ್ಡಿಯನ್ನವರು ಮತ್ತು ಕೆ ಯು ಡಿ ಅಧ್ಯಕ್ಷರು ಅವ್ರು ಬಂದು ಇವತ್ತು ಈ ಸಭೆಗೆ ಅವರು ಸೇರ್ಕೊಂಡು ಕೆ ಡಿಯಿಂದ ಏನೇನು ಅನುದಾನಗಳು ಕೊಡ್ತೀನಿ ಅಂತ ಹೇಳಿದಾರೋ ಅದೆಲ್ಲ ಅವರು ಮಾಡ್ತಾರೆ ಅಂತ ಹೇಳಿ ನಮ್ಮ ಈ ಸಾಮಾನ್ಯ ಸಭೆಗೆ ಆಗಮಿಸಿರುವ ಎಲ್ಲಾ ಸದಸ್ಯರಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಪಿ ಡಿ ಒ ಆಗ್ಲಿ, ಸೆಕ್ರೆಟರಿ ಆಗ್ಲಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಇವತ್ತು ಈ ಸಾಮಾನ್ಯ ಸಭೆಯಲ್ಲಿ ಯಾವುದೇ ಕುಂದು ಕೊರತೆಗಳಲ್ಲಿ ಸಭೆಯನ್ನು ನಡೆಸಿದ್ದೀವಿ. ರೆಸಲ್ಯೂಷನ್ ಮಾಡಿದ್ದೀವಿ. ಸದಸ್ಯರದ್ದು ಏನೇನು ಅವರು ಕೋರಿಕೆಗಳಿತ್ತೋ ಅದನ್ನ ಮುಂದಿನ ಸಭೆ ನಡ್ಸಕ್ ಮುಂಚೆ ನಾವು ಅದನ್ನ ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ. ಏನೆಲ್ಲ ಪೈಪ್ ಲೈನ್ಸ್, ಸ್ಟ್ರೀಟ್ ಲೈಟ್ಸು, ನೀರಿನ ಸಮಸ್ಯೆಗಳಿದೆ, ಮತ್ತೆ ಈ ಡೆಂಗು ಫೀವರ್ ಇರೋದ್ರಿಂದ ಅದನ್ನ ಫಾಗಿಂಗ್ ಮಾಡ್ಬೇಕಂತ ಕೇಳ್ಕೊಂಡಿದ್ದಾರೆ. ಅದೆಲ್ಲ ಮುಂದಿನ ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಆಶ್ವಾಸನೆ.
ಆಗ್ಲಿಲ್ಲ ನಾನು. ಅದಕ್ಕೆ ಏನೇನೋ ಸೃಷ್ಟಿ ಮಾಡಿ ಕೇಳಿ ಅಧ್ಯಕ್ಷರು ಇಲ್ಲದೆ ಇರೋದ್ರಿಂದ ಅದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಿದೆ ಅಂತ ಯಾರೋ ಪುಣ್ಯಾತ್ಮರು ಹಾಕ್ಸಿದ್ರು. ಈಗಲೂ ನಮ್ಮ ಬಿಜೆಪಿ ಸದಸ್ಯರು ಡಿ ಪಿಗಳಲ್ಲಿ ಇಟ್ಟಿದ್ದಾರೆ, ಫೇಸ್ಬುಕ್ ಇಟ್ಟಿದ್ದಾರೆ. ಆ ಮಹಾನ್ ಭಾವರಿಗೆ ಎಲ್ಲರಿಗೂ ಇವತ್ತು ತೆಗಿಯಕ್ಕೆ ಹೇಳೋಕೆ ನಾನು ಇಷ್ಟಪಡ್ತೀನಿ. ಮತ್ತೆ ಆ, ದಯವಿಟ್ಟು ಮ್, ಸುರೇಶ್ಗೂ ನಮಗೂ ನಮ್ಮ ಇಪ್ಪತ್ತೊಂದು ಜನ ಸದಸ್ಯರಿಗೂ ಯಾವುದೇ ತಂಟೆ ತಕರಾರಿಲ್ಲ. ಅದು ಇವತ್ತು ನಿರೂಪಣೆ ಮಾಡಿದ್ದೀವಿ. ಇಪ್ಪತ್ತು ಜನನೂ ನಾವು ಇಪ್ಪ ಕಾಂಗ್ರೆಸ್ ಮೆಂಬರ್ಸ್ ಇದ್ದೀವಿ. ಬಿಜೆಪಿ ಅವ್ರು ಎಷ್ಟು ಜನ ಇದ್ದಾರೆ ನಾವು ಕೌಂಟ್ ಮಾಡಲಿಲ್ಲ. ನಾವು ಇಪ್ಪತ್ತೊಂದು ಸದಸ್ಯರಲ್ಲಿ ಇಪ್ಪತ್ತು ಜನನೂ ಇದ್ದೀವಿ, ಇನ್ನು ಮುಂದೆನೂ ಇರ್ತೀವಿ ಕೂಡ. ಯಾವುದೇ ಕಾರಣಕ್ಕೂ ಈ ಡಿ ಕೆ ಹಳ್ಳಿಯಲ್ಲಿ ಕಾಂಗ್ರೆಸ್ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಆವತ್ತು ನಮ್ಮ ನಮ್ಮ ಬಿಸ್ನೆಸ್ಗಳು ನಾವು ಎಲ್ಲ ಒಂಟಿ ಒಂಟಿ ಜನ ಇದ್ದೀವಿ. ನೋಡಿ, ಇಲ್ಲ ಮೇಸ್ತ್ರಿ ರಾಮಪ್ಪ ಅವನು ಏಳೆಂಟು ಮನೆ ಕಟ್ತಾ ಇದ್ದಾನೆ, ಅವನಿಗೊಂದು ತೊಂದರೆ ಇತ್ತು, ಅವ್ನು ಬಂದಿಲ್ಲ. ಗೋಪಾಲ್ ರೆಡ್ಡಿ, ನಾನು ಬಿಸ್ನೆಸ್ ಮ್ಯಾನ್, ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನಾನು ಬೆಂಗಳೂರಿಗೆ ಹೋಗಿದ್ದೆ. ಆದರೂ ಅದಕ್ಕೆ ಬೇರೆ ಕಾರಣಗಳು ಸೃಷ್ಟಿ ಅಗತ್ಯ ಇಲ್ಲ. ನಾನೇ ಮನಸ್ಸು ಇಚ್ಛೆಯಾಗಿ ನಾನು ಸುರೇಶ್ ಚೇರ್ಮನ್ ಮಾಡಿರುವಂಥವನು.
ಆ- ಅವತ್ತು ನಾನು ಆ ಥರ ದುರುದ್ದೇಶ ಇದ್ದಿದ್ರೆ ನಾನೇ ಚೇರ್ಮನ್
ಚೇರ್ಮನ್ ಆಗಬೇಕಿತ್ತು. ನಾನು ತ್ಯಾಗ ಮಾಡಿದ್ದೀನಿ. ಸುರೇಶ್ಗೆ ಮಾತು ಕೊಟ್ಟಿದ್ವಿ, ಮಾ ಮಾತು ಪ್ರಕಾರ ನಡೆದಿರೋಂಥವನು. ಅದರಲ್ಲಿ ನಾನು ಶಿಸ್ತಿನ ಸಿಪಾಯಿ ಇದ್ದೀನಿ ಕಾಂಗ್ರೆಸ್ಸಲ್ಲಿ, ಡಿ ಕೆ ಹಳ್ಳಿಯಲ್ಲಿ. ಆ ಥರ ತರಳೆ ಮಾಡೋಕೆ ನಾವು ಹೋಗೋದಿಲ್ಲ, ಇನ್ನು ಮುಂದೆನೂ ಹೋಗೋದಿಲ್ಲ. ಶಾಸಕರ ಆಜ್ಞೆಯಲ್ಲಿ ಒಂದೇ ಒಂದು ಮಾತು ನಾನು ತಪ್ಪೋದಿಲ್ಲ. ಶಾಸಕರು ಏನು ಮಾಡಿದ್ರೆ, ಏನು ಹೇಳಿದ್ರೆ ಅದನ್ನು ನಾನು ನಡ್ಕೊಳ್ಳೋ ಅಂಥ ಸಿಪಾಯಿ ಇದ್ದೀನಿ, ಕಾಂಗ್ರೆಸ್ಸಲ್ಲಿ ಕಟ್ಟಾಡಿದ್ದೀನಿ. ನಾನು ಆ ಥರ ತರಳೆ ಕೆಲಸಗಳು ಮಾಡೋದಿಲ್ಲ. ನಾನು ಕಾರಣಾಂತರಗಳಿಂದ ನನ್ನ ಬಿಸ್ನೆಸ್ ಮೀಟಿಂಗ್ ಇತ್ತು, ಅವತ್ತು ನಾನು ಬ ಬರೋಕ್ಕಾಗಲಿಲ್ಲ. ಅವ್ರ ಶ್ರೀಮತಿ ಬರ್ಬೋದು ಅಂತ ಒಂದು ಪುಣ್ಯಾತ್ಮ ಆಗಿದ್ದ. ನಾನು ಶ್ರೀಮತಿ ನೀವು ನೋಡೇ ಇಲ್ಲ ಯಾರೂ. ನಾನು ಇದ್ದರೆ ಬರ್ತಾರೆ, ಇಲ್ಲ ಅಂದರೆ ಇಲ್ಲ. ನಾವು ಒಬ್ಬೊಬ್ರು ಎಲ್ಲೂ ಕಳಿಸುವ ಇಲ್ಲ, ಬರೋದು ಇಲ್ಲ. ಅವರು ಅವರು ಇವತ್ತು ಬಂದಿದ್ದಾರೆ. ಬಟ್ ಅವತ್ತು ಯಾರೋ ಆ ಪ್ರಶ್ನೆ ಮಾಡಿದ್ದಾರೆ, ಅವ್ರು ಶ್ರೀಮತಿ ಆದರೂ ಬಂದಿರ್ಬೋದಲ್ಲ ಅಂತ. ಶ್ರೀಮತಿ ನಾನು ಇಲ್ಲ ಅಂದರೆ ಹೇಗೆ ಬರ್ತಾರೆ ಹೇಳಿ? ಬರೋದಿಲ್ಲ. ಇವತ್ತೆಲ್ಲ ಆಗಮಿಸಿದ್ದೀವಿ, ಎಲ್ಲ ಸಂತೋಷವಾಗಿ ನಮ್ಮ ಸದಸ್ಯರ ಹತ್ರ ಏನೇನು ಅನುದಾನಗಳು ಕೊಡ್ತೀವಿ ಅಂತ ಹೇಳಿದ್ದೀವಿ. ಮತ್ತು ನಮ್ಮ ಸದಸ್ಯರ ಬೇಡಿಕೆಗಳೆಲ್ಲ ನಮ್ಮ ಅಧ್ಯಕ್ಷರಾದ ಸುರೇಶ್ ಅವರು ಈಡೇರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಶಾಸಕರ ಆದೇಶದಂತೆ ಎಲ್ಲ ನಮ್ಮ ಸದಸ್ಯರು ಬಂದು ಸಂಪೂರ್ಣ ಯಶಸ್ವಿ ಮಾಡಿ ಈ ಸಭೆಯನ್ನು ಮುಕ್ತಾಯಗೊಳಿಸಿರ್ತೀವಿ.
ದಾಸರಹಳ್ಳಿ ಊರು ಮುಂದೆ ಅರವತ್ತಾರು ಸರ್ವೆ ನಂಬರ್ ಕೆರೆಯಲ್ಲಿ ಹದಿನಾರು ಎಕರೆ ಇದೆ. ಹದಿನಾರು ಎಕರೆ ಕೆರೆಯನ್ನು ವಾಕಿಂಗ್ ರ್ಯಾಂಪ್ ಮಾಡಲಿಕ್ಕೆ ಮತ್ತು ಅದನ್ನು ಡೆವಲಪ್ ಮಾಡಲಿಕ್ಕೆ ಒನ್ ಕ್ರೋರ್ ನಾವು ಅಪ್ರೂವ್ ತಗೊಂಡಿದ್ದೀವಿ ನನ್ನ ಕೆ ಡಿ ಎ ಮೀಟಿಂಗಲ್ಲಿ. ಮತ್ತು ನಮ್ಮ ಶಾಸಕರ ಅನುದಾನವನ್ನು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಮತ್ತು H P Nagar, M V Nagar, Bharat Nagar ಮೂರು ಪಾರ್ಕನ್ನು ಅಲ್ಲಿ ಯಾವ ಪಾರ್ಕ್ಗಳಲ್ಲಿ ಏನು ಕೊರತೆ ಇದೆ ಒಂದು ಹತ್ತತ್ತು ಲಕ್ಷ ರೂಪಾಯಿ ಕೊಡೋಕೆ ಹೇಳಿದ್ದಾರೆ ಶಾಸಕರು. ಕೆ ಡಿ ಎಯಿಂದ ಅದನ್ನು ಅಪ್ರೂವ್ ತಗೊಂಡಿದ್ದಾರೆ ಮೀಟಿಂಗಲ್ಲಿ. ಅದನ್ನು ನೀವು ಆಯಾ ನಗರಗಳವರು ನಮ್ಮ ಪಿ ಡಿ ಒ ಕರ್ಕೊಂಡೋಗಿ ಡಿ ಪಿ ಆರ್ ರೆಡಿ ಮಾಡಿ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ ನಗರದ ಜನಕ್ಕೆ. ಮತ್ತೆ ನಮ್ಮ
ಈ ದಿನ ದೊಡ್ಡೂರು ಕರ್ಪಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ವಿಶೇಷವಾಗಿ ಗ್ರಾಮ ಪಂಚಾಯತ್ಗಳಲ್ಲಿ ಮೂಲಭೂತ ಸೌಲಭ್ಯಗಳ ಬಗ್ಗೆ ಒಂದಷ್ಟು ಕಾಳಜಿಗಳನ್ನು ಮತ್ತು ಕೆಲಸಗಳನ್ನು ಆಯೋಜನೆ ಮಾಡಲಿಕ್ಕೆ ನಾವು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಜೊತೆಗೆ ಡಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಗರಗಳ ನಗರಗಳು ಹೆಚ್ಚಾಗಿರೋದ್ರಿಂದ ಇಲ್ಲಿ ಕಸದ ಸಮಸ್ಯೆ ಹೆಚ್ಚಾಗಿದೆ. ರೋಡ್ ಸೈಡಲ್ಲಿ ಎಲ್ಲೆಂದರಲ್ಲಿ ಜನ ಕಸ ಹಾಕುವಂಥದ್ದು ಹೆಚ್ಚಾಗಿದೆ. ನಮ್ಮಲ್ಲಿ ಈಗಾಗಲೇ ಒಂದು ಟ್ರ್ಯಾಕ್ಟ್ರು ಮತ್ತು ಒಂದು ಟಾಟಾ ಎ ಸಿ ಗಾಡಿ ಪ್ರತಿ ದಿವಸ ಕಸ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಿದೆ. ಇಷ್ಟಾದರೂ ಸಹ ನಾವು ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನಗರ ಪ್ರದೇಶ ಆಗಿರೋದ್ರಿಂದ ಜನ ಬೆಳಗಿನ ಜಾವ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಅವ್ರ ಕೆಲ್ಸಗಳಿಗೆ ಹೋಗ್ಬೇಕಾದ್ರೆ ಅವ್ರ ಮನೆಯಂಥ ಕಸಗಳನ್ನ ತಗೊಂಡು ರೋಡ್ ಸೈಡಲ್ಲಿ ಎಲ್ಲೋ ಒಂದು ಕಡೆ ಬಿಸಾಕ್ಬಿಟ್ಟು ಹೋಗುವಂಥ ಅಭ್ಯಾಸಗಳನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕಂತೇಳಿ ಒಂದು ಪ್ರಾಜೆಕ್ಟನ್ನು ರೆಡಿ ಮಾಡಿದ್ದೀವಿ. ಅದು ಎಲ್ಲೆಲ್ಲಿ ಈ ಥರ ಒಂದು ಬ್ಲಾಕ್ ಸ್ಪಾಟ್ಸ್ ಇದೆ, ಜನ ಎಲ್ಲೆಲ್ಲಿ ಕಸನ ರಾಶಿ ಹಾಕಿ ಹೋಗ್ತಿದ್ರೆ ಅಂಥ ಜಾಗಗಳಲ್ಲಿ ದೊಡ್ಡದಾಗಿ ಒಂದು ಫ್ಲೆಕ್ಸ್ಗಳನ್ನು ಹಾಕಿ ಜನಗಳಿಗೆ ಅವೇರ್ನೆಸ್ ಮಾಡಿ ಅಲ್ಲೊಂದು ಸಪ್ರೇಟ್ ಒಂದು ಡಸ್ಟ್ಬಿನ್ಸ್ನ ಇಡುವಂಥದ್ದು, ದೊಡ್ಡ ದೊಡ್ಡ ಸಿಂಟೆಕ್ಸ್ ಮಟ್ಟದಂಥ ಒಂದು ಡಸ್ಟ್ಬಿನ್ಗಳನ್ನ ಇಟ್ಟು ಅದನ್ನ ಕ್ಯಾರಿ ಮಾಡ್ಲಿಕ್ಕೆ ಅನುಕೂಲ ಆಗೋ ಥರ ಒಂದು ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಇದು ಕಸ ಹಾಕುವಂಥದ್ದಕ್ಕೆ ಒಂದು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್. ಈಗ ಹಿಂದೆ ಎಲ್ಲ ಪತ್ರಿಕೆಗಳಲ್ಲೂ ಬಂದಿತ್ತು, ಕಸದ ರಾಶಿಗಳು ದೊಡ್ಡೂರು ಕರ್ಪಳ್ಳಿ ಪಂಚಾಯತಿಯಲ್ಲಿ ಹೆಚ್ಚಾಗಿ ಕಂಡು ಬರ್ತಿದ್ದಾವೆ ಅಂತೇಳಿ. ಸೊ ಅದಕ್ಕೆ ನಾವು ಪರ್ಮನೆಂಟ್ ಆಗಿ ಒಂದು ಸೊಲ್ಯೂಷನ್ ಕಂಡುಹಿಡಿಯಲೇಬೇಕಂತೇಳಿ ಈಗಾಗಲೇ ಎರಡು ವೆಹಿಕಲ್ ಇದೆ ಮತ್ತು ಇವತ್ತಿನ ಸಭೆಯಲ್ಲಿ ಇನ್ನೊಂದು ವೆಹಿಕಲನ್ನು ಪರ್ಚೇಸ್ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದೀವಿ. ಇದ್ರ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಎಲ್ಲ ಗ್ರಾಮ, ಎಲ್ಲ ವಾರ್ಡ್ಗಳಲ್ಲಿ ಫಾಗಿಂಗನ್ನು ಮಾಡಬೇಕು, ಬ್ಲೀಚಿಂಗ್ ಪೌಡರ್ ಸಿಂಪಡಣೆ ಮಾಡಬೇಕು. ಈಗಾಗಲೇ ಮಾಡ್ತಿದ್ದೀವಿ. ಎರಡನೇ ಸರಿ ಸಹ.